ಇವತ್ತೊಂದು ಮದುವೆಗೆ ಹೋಗ್ಬೇಕಾಗಿತ್ತು. ಶಾಪ್ ಓಪನ್ ಮಾಡೋದ ಮದುವೆಗೆ ಹೋಗೋದ ಅಂತ ಕಂಫ್ಯೂಷನ್ನಲ್ಲೇ ಎದ್ದು ತರಕಾರಿ ಹೆಚ್ಕೊಂಡು ಒಂದು ಚಿತ್ರಾನ್ನ ಮಾಡಿದೆ. ಯಾಕಂದರೆ ಮನೇಲಿ ಯಾರೂ ಇರಲಿಲ್ಲ, ನಾನೇ ಮಾಡಿದೆ. ಹಾಗೆ ತಿನ್ಕೊಂಡು ಹೋಗೋಣ ಅಂತ ನಾನು ನಮ್ಮಣ್ಣ ರೆಡಿಯಾಗಿ ಮದುವೆಗೆ ಹೋಗ್ಬೇಕು ಅಂತ ರೆಡಿಯಾಗಿ ನಿಂತ್ಕೊಂಡ್ವಿ. ರೆಡಿ ಆಗೋದಂದರೆ ಸ್ನಾನ ಮಾಡ್ಕೊಂಡು ತಲೆ ಬಾಚ್ಕೊಂಡ್ವಿ ಅಷ್ಟೇ. ಹೊರ ಬಂದು ನೋಡಿದರೆ ಎಲ್ಲರೂ ರೆಡಿಯಾಗಿ ನಿಂತ್ಕೊಂಡಿದ್ರು. ಲಾರಿ ಬಂತ ನೋಡಿದೆ, ಲಾರಿನೂ ಬಂದಿತ್ತು. ಲಾರಿ ಫುಲ್ ಖಾಲಿ ಖಾಲಿ ಇತ್ತು. ಆದರೆ ಇವಾಗ ನೋಡಿ ಎಲ್ಲ ಬರ್ತಾರೆ ಬಂದು ಬಂದು. ಆದರೆ ಹತ್ತಕ್ಕೆ ಮಾತ್ರ ಅಜ್ಜಿ ಭಾಳ ಕಷ್ಟಪಡ್ತಾ ಇತ್ತು ಲಾರಿನ. ಸ್ವಲ್ಪ ಹೈಟ್ ಜಾಸ್ತಿ ಇತ್ತು ಅದು. ಎಲ್ಲರೂ ಹತ್ಕೊಂಡು ಅಂತೂ ಇಂತೂ ಚಿತ್ರದುರ್ಗಕ್ಕೆ ಹೊಂಟೇ ಬಿಟ್ವಿ. ಅಲ್ಲಿ ಸಾಮೂಹಿಕ ಮದುವೆಗೆ ಇತ್ತು. ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ವಿ. ಎಲ್ಲ ಹೆಣ್ಮಕ್ಳು ಕೂತ್ಕೊಂಡಿದ್ರು, ನಾವು ಮಾತ್ರ ನಿಂತ್ಕೊಂಡಿದ್ವಿ ಹೆಣ್ಮಕ್ಳಿಗೆ ಜಾಗ ಕೊಟ್ಟು. ಹೆಣ್ಮಕ್ಳು ಕೂತ್ಕೊಂಡಿದ್ದವ್ರು ಎಲ್ಲರೂ ಗುದುಕ್ಲು ಜಾಸ್ತಿ ಇತ್ತು ಅಂತ ಎದ್ದೆದ್ದು ನಿಂತ್ಕೊಳಕ್ಕೆ ಸ್ಟಾರ್ಟ್ ಆಯಿತು. ಇವ್ರೇನೋ ಹೇಳ್ತಾರೆ ನೋಡ್ರಿ ಈಗ.
ಫೋಟೋ ತಕೊಳಕತ್ತಾನ.
ನಾನು ನೋಡಿದ್ರೆ ವೀಡಿಯೋ ಮಾಡ್ತಾ ಇದ್ದೆ, ಅವ್ರು ಫೋಟೋ ತೆಗಿತಾ ಇದ್ದೀನಿ ಅಂತ ಪೋಸ್ ಕೊಡ್ತಾಯಿದ್ರು. ಅಂಕಲ್ಗಳೆಲ್ಲ ಕೆಳಗೆ ಕೂತ್ಕೊಂಡು ಮಾತಾಡೋಕೆ ಸ್ಟಾರ್ಟ್ ಮಾಡಿದರು. ಬೈಪಾಸ್ ಬಂದಮೇಲೆ ಫುಲ್ ಚಳಿ ಆಗ್ತಿರೋ ಕಾರಣ ನಾನು ಕೆಳಗೆ ಕೂತ್ಕೊಂಬಿಟ್ಟೆ. ಈ ಚಳಿ ತಡ್ಕೊಳ್ಳಾರ್ದೆ ಹೆಣ್ಮಕ್ಳು ಅವ್ರ ಹತ್ರ ಏನಿತ್ತೆ ಅದನ್ನೇ ತಗೊಂಡು ಕಿವಿ ಕಟ್ಕೊಂಬಿಟ್ರು. ಅಲ್ಲಿಗೆ ಹೋದ್ಮೇಲೆ ಬೇಗ ಬೇಗ ಹೋಗೋಕೆ ಸ್ಟಾರ್ಟ್ ಮಾಡಿದ್ರು, ಮುಹೂರ್ತ ಮೀರೋಗುತ್ತೆ ಅಂತ ಮಠದೊಳಗೆ ಹೋಗೋಕ್ಕೆ. ಸಾಮೂಹಿಕ ಮದುವೆ ಅಂದರೆ ನಾನೆಲ್ಲ ಜನ ಸಾಗರ ಅಂತ ತಿಳ್ಕೊಂಡಿದ್ದೆ, ಆದರೆ ಇಷ್ಟೊಂದು ಜನ ಸಾಗರ ಅಂತ ಅಂದ್ಕೊಂಡಿರಲಿಲ್ಲ. ಇದು ಮಠ ಆಗಿದ್ದ ಕಾರಣ ಆರು ಮದುವೆ ಅಷ್ಟೇ ಇತ್ತು. ಇಲ್ಲೊಂದು ವಿಶೇಷ ಏನಂದರೆ ಪ್ರತಿ ತಿಂಗಳು ಐದನೇ ತಾರೀಕು ಸಾಮೂಹಿಕ ಮದುವೆನ ಏರ್ಪಡಿಸ್ತಾರೆ. ಯಾರಾದರೂ ರಿಜಿಸ್ಟರ್ ಮಾಡ್ಸೋರಿದ್ರೆ ಹೋಗಿ ಭೇಟಿ ನೀಡಿ ರಿಜಿಸ್ಟರ್ ಮಾಡಿಸ್ಬೋದು. ಅಂತೂ ಇಂತೂ ಒಂದು ಗಂಟೆ ಭಾಷಣ ಆದಮೇಲೆ ಸ್ವಾಮೀಜಿಗಳು ತಾಳಿ ಕಟ್ಟೋ ಕಾರ್ಯಕ್ರಮನ ಚಪ್ಪಾಳೆ ಹೊಡೆಯೋ ಮುಖಾಂತರ ನಡೆಸಿದರು. ಇಲ್ಲಿ ಅಕ್ಷತೆ ಕಾಳು ಹಾಕಲಿಲ್ಲ. ತಾಳಿ ಕಟ್ಟೋ ಕಾರ್ಯಕ್ರಮ ಮುಗಿಸ್ಕೊಂಡು ಊಟಕ್ಕೆ ಅಂತ ಇಲ್ಲಿ ಬಂದ್ವಿ. ಇಲ್ಲಿ ನೋಡ್ರೆ ಕ್ಯೂ ನಿಂತಿತ್ತು. ತಟ್ಟೆ ಎಲ್ಲ ನಾವೇ ತೊಳ್ಕೊಬೇಕಿತ್ತು. ತಟ್ಟೆ ತೊಳ್ಕೊಂಡು ಮತ್ತೆ ಚೌಟ್ರಿ ಒಳಗೆ ಹೋಗಿ ಊಟಕ್ಕೆ ಅಂತ ಹೋಗಿ ಕೂತ್ಕೊಂಡ್ವಿ. ನಮ್ಮ ಫ್ಯಾಮಿಲಿ ಎಲ್ಲ ಮದುವೆಗೆ ಹೋಗಿದ್ರಿ. ಇವ್ಳು ನೋಡಿದ್ರೆ ನಮ್ಮ ತಂಗಿ ಎಲ್ಲ ನಮ್ಮ ನನ್ನ ಜೊತೆಗೆ ನಿಲ್ಲಿಸಿ ನೋಡಿದ್ರೆ ಎಲ್ಲರೂ ತಮ್ಮ ತಮ್ಮ ಅಂತಾರೆ ನನಗೆ. ಅದಕ್ಕೆ ನಾನು ಅವಳಿಗೆ ಅಕ್ಕ ಅಕ್ಕ ಅನ್ನಕತ್ಬಿಟ್ಟೆ ಈಗ. ಆಮೇಲೆ ಆಮೇಲೆ ಹೇಳ ಮುಂದಕ್ಕ. ಮದುವೆಯಾಗಿ ಇಬ್ಬರು ಮದುಮಕ್ಕಳು ಕೂಡ ಊಟ ಮಾಡ್ಕೊಂಡು ಅಲ್ಲಿ ಕೊಟ್ಟಿದ್ದ ಗಿಫ್ಟ್ ಎಲ್ಲ ತಗೊಂಡು ಇಸ್ಕೊಂಡು ಬಂದರು ಇಲ್ಲಿಗೆ. ಅದಾದಮೇಲೆ ಅಲ್ಲೇ ನಿಲ್ಸ್ಕೊಂಡು ಎಲ್ಲರೂ ಫೋಟೋ ಶೂಟ್ ಮಾಡಿಬಿಟ್ರು. ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ಫೋನಲ್ಲೇ ಫೋಟೋ ಶೂಟ್ ಮಾಡಿಬಿಟ್ರು ಭಾಳ ಜನ. ಅದಾದಮೇಲೆ ಅಲ್ಲಿ ಅವ್ರ ಊರಲ್ಲಿ ಫಂಕ್ಷನ್ ಇತ್ತು. ಅಲ್ಲಿ ಎಲ್ರಿಗೂ ಬರ್ತೀರಾ ಅಂತ ಕರೆದ್ರೆ ಎಲ್ಲರೂ ಬರ್ತೇವೆ ಅಂತ ಹೇಳಿದ್ರು. ಅಲ್ಲಿಂದ ಆನೆ ಬಂತು ಅಂತ ಎಲ್ಲರೂ ಆನೆ ಕಡೆನೇ ಹೋದರು. ಆನೆ ಹತ್ರ ಎಲ್ಲರೂ ಫೋಟೋ ತೆಗ್ಸ್ಕೊಂಡು ಅಲ್ಲಿಂದ ಮತ್ತೆ ಅವರ ಚಿಪ್ಪಿಂಕೆರೆಗೆ ನಮ್ಮ ಪಯಣ ಸ್ಟಾರ್ಟ್ ಆಯಿತು. ಅಲ್ಲಿಂದ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಜೊತೆಗೆ ಹೋದ್ವಿ. ಇದು ನಮ್ಮ ಕಾಕ ನಮ್ಮ ಚಿಕ್ಕಮ್ಮ ಈ ವಿಡಿಯೋ ಮಾಡಕತ್ತಿದ್ದು ನೋಡಿ ನಕ್ಕಂತ ಮುಂದಕ್ಕೆ ಹೋದರು. ಇವ್ ನಮ್ಮ ಅಣ್ಣ ನೋಡಿ ಮುಖನೇ ತೋರ್ಸಲ್ಲ ಈಗ. ಆ ಕಡೆ ಆ ಕಡೆ ಈ ಕಡೆ ಈ ಕಡೆ ಹೋಗ್ತಾನೆ ನೋಡ್ರಿ ಇವನು.
ಒಂದು ದೊಡ್ಡ ಪಾರ್ಕ್ ಇತ್ತು. ಆ ಪಾರ್ಕ್ ಅಂತೂ ತೋರ್ಸೋಕ್ಕಾಗಲಿಲ್ಲ ಅವರಿಗೆ. ಅದಕ್ಕೆ ಹೊರಗೆ ಈ ಮುರುಘಾ ಮಠನ ಒಂದು ಫೋಟೋ ತೆಗ್ಸ್ಕೊಂಡು ಮುಂದೆ ಬಂದ್ವಿ. ಮುಂದೆ ಬಂದರೆ ಇಲ್ಲಿ ದೊಡ್ಡ ಐಸ್ ಕ್ರೀಮ್ ಕೊಡಿಸು ಅಂತ ಮುನಿಸ್ಕೊಂಡು ನಮ್ಮ ದಿವ್ಯ ಹಿಂದೆ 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 ಮುಂದೆ ಮಾಡ್ತಾಯಿದ್ಲು. ಅವಳ ಹಿಂದೆ ನಮ್ಮ ಮಾವನ ಮಗಳೊಬ್ಳು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗ್ತಾ ಇದ್ಲು. ಬೀಗರೂರು ಹೋಗೋಕ್ಕೆ ಅಂತ ಲಾರಿ ಹತ್ಸಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಲಾರಿ ಏನೋ ಫುಲ್ ಆಯಿತು, ಜನ ಹತ್ತು ಕೂತ್ಕೊಂಡ್ರು. ಆದರೆ ಅಲ್ಲೊಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗಿತ್ತು. ಏನಂದರೆ ಲಾರಿ ಅಣ್ಣ ನಾವು ಬೀಗರೂರಿಗೆ ಬರೋಂಗಿಲ್ಲ, ಇಲ್ಲಿ ಲಾಸ್ಟ್ ಅಂತಂದು ಹೇಳಿದರು. ಆಮೇಲೆ ಡಿಸ್ಕಷನ್ ಎಲ್ಲ ಮಾಡಿಬಿಟ್ಟು ಮತ್ತೆ ಒಂದು ಸಾವಿರ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿ ಮತ್ತೆ ಕರ್ಕೊಂಡು ಅಲ್ಲಿಂದ ಲಾರಿ ಫುಲ್ ಆಗಿತ್ತು ಅಂತ ನಾವು ಬೈಕಲ್ಲಿ ಹೋಗೋಣ ಅಂತ ಹೇಳಿ ನಮ್ಮ ಮಾವನ ಬೈಕ್ ಹತ್ತಿದ್ವಿ. ಬೈಕ್ ಹತ್ಕೊಂಡು ಮತ್ತೆ ಫುಲ್ ಹೋಗ್ತಾ ಇದ್ವಿ. ಅವರಿಗೆ ಲಾರಿ ಅವರಿಗೆ ದಾರಿ ಗೊತ್ತಿಲ್ಲ ಅಂತಂದು ನಾವು ಮುಂದೆ ಹೋಗಿ ಅವರಿಗೆ ದಾರಿ ತೋರಿಸ್ತಾ ತೋರಿಸ್ತಾ ಮುಂದೆ ಹೋಗ್ತಾ ಇದ್ವಿ. ಅವ್ರ ಹಿಂದೆ ಲಾರಿ ಅವ್ರ ಹಿಂದೆ ಬರ್ತಾಯಿದ್ರು. ಹಂಗೋ ಹಿಂಗೋ ಮಾಡಿ ಮತ್ತೆ ಚಿಪ್ಪನಕೆರೆಗೆ ಎಲ್ಲರೂ ಇಳಿದ್ವಿ. ಲಾರಿ ಇಳಿದ್ರು, ನಾವು ಮುಂಚೆ ಹೋಗಿದ್ವಿ ಬೈಕಲ್ಲಿ. ಮದುಮಗಳ ಅಣ್ಣ ಸ್ಟೈಲಾಗಿ ರೆಡಿ ಬಾ ಬಾ ಅಂದರೆ ಈ ರೇಂಜ್ ರೆಡಿಯಾಗಿದ್ದ. ಅಲ್ಲಿಂದ ವರನ ಮನೆಗೆ ಹೋದ್ವಿ. ಬಾಂಡೆ ಸಾಮಾನು ಕೊಡೋಕ ಅಂತೇಳಿ ಎಲ್ಲರೂ ಒಂದೊಂದು ಸಾಮಾನನ್ನ ಹಿಡ್ಕೊಂಡು ಹೊತ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ವಿ. ಎಲ್ಲ ದೇವಸ್ಥಾನಕ್ಕೂ ಕರ್ಕೊಂಡು ಹೋಗಿ ಅಲ್ಲಿ ಬಾಂಡೆ ಸಾಮಾನೆಲ್ಲ ತೋರಿಸ್ಬಿಟ್ಟು ಅಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ಅವ್ರ ಮನೆಗೆ ಕೊಡಬೇಕಾಗಿತ್ತು. ನಾವು ಹಿಂದೆ ಹಿಂದೆ ಹೋಗ್ತಾ ಇದ್ವಿ. ಅಲ್ಲಿ ಯಾವ ಕ್ಯಾಮ್ರಾಮ್ಯಾನು ಇರಲಿಲ್ಲ, ಫೋಟೋಗ್ರಾಫರು ಇರಲಿಲ್ಲ. ನಾನೇ ಫುಲ್ ಕ್ಯಾಮ್ರಾಮ್ಯಾನು ಫೋಟೋಗ್ರಾಫರ್ ಎರಡೂ ಆಗಿಬಿಟ್ಟಿದ್ದೆ. ಫೋನಲ್ಲೇ ಫೋಟೋ ಹೊಡೆದೆ, ಫೋನಲ್ಲೇ ವೀಡಿಯೋ ಮಾಡಿ ಎಲ್ಲರದ್ದು ಫೋಟೋ ಎಲ್ಲ ತಗೊಂಡು ಫೋನಲ್ಲಿ ಇಟ್ಕೊಂಡೆ. ಆ ಊರಿನ ಅಜ್ಜ ಫುಲ್ ಜೋಶಲ್ಲಿ ಸ್ಟೆಪ್ ಹಾಕ್ತಾಯಿತ್ತು. ವರನ ಮನೆ ತುಂಬ್ಸೋಕ್ಕೆ ಅಂತ ವಧು ವರ ಇಬ್ಬರು ವರ ಮನೆ ಸೇರ್ಕೊಂಡ್ರು. ಕಾಲು ತೊಳೆದು ಹೆಣ್ಣು ಕೊಡ್ತಾರೆ ಅಂತಾರಲ್ಲ, ಅದಿದೆ ನೋಡಿ. ಕಾಲು ತೊಳಿತಾ ಇದ್ದಾರೆ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಕಾಕ. ಸಂಪ್ರದಾಯದಂತೆ ಪೂಜೆ ಎಲ್ಲ ಮಾಡಿಬಿಟ್ಟು ಕಾಲಿಗೆ ಮೊಳೆ ಹೊಡೆದು ಒಳಗೆ ಕರ್ಕೊಂತಾರಂತೆ. ಹಾಗೆ ಸೇರೊದ್ದು ಮನೆನ ತುಂಬಿಸ್ಕೊಂಡ್ರು. ಆಲ್ರೆಡಿ ಸಂಜೆ ಐದು ಗಂಟೆ ಐದೂವರೆ ಆಗಿತ್ತು. ಅವಾಗ ಊಟಕ್ಕೆ ಅಂತ ಹೋದ್ವಿ. ಊಟ ಎಲ್ಲ ಮಾಡ್ಕೊಂಡು ಊರ ಕಡೆ ಬರೋಣ ಅಂತ ಲಾರಿ ಹತ್ತುತ್ತಾ ಇದ್ವಿ. ಅಲ್ಲಿ ಟ್ವಿಸ್ಟ್ ಏನು ಅಂದರೆ ಫುಲ್ ಚಳಿ ಆಗ್ತಾಯಿತ್ತು. ಅದೇ ಚಳೀಲಿ ಆ ಊರಿನ ಜನ ನೀರನ್ನ ತಗೊಂಬಂದು ಮೈ ಮೇಲೆ ಎರಚ್ಬಿಟ್ರು. ಫುಲ್ ಚಳಿ ಚಳಿ.